ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Ganavi vlog. So ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಿಮ್ಮೆಲ್ರಿಗೂ ಗೊತ್ತು, ಇವತ್ತು ಯುಗಾದಿ ಹಬ್ಬ. ಬಟ್ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ, ಬಟ್ ವೀಡಿಯೋಲಿ ಏನೇನಿರುತ್ತೆ ಅಂತ ಗೊತ್ತಾಗಬೇಕಲ್ವಾ? ಸೊ ಬನ್ನಿ, ಈ ವಿಡಿಯೋಲಿ ನಿಮಗೆ ನಮ್ಮ ಮನೇಲಿ ಹೇಗೆಲ್ಲ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ, ಏನೆಲ್ಲ ಅಡುಗೆ ಮಾಡಿದ್ದೀವಿ ಹಬ್ಬದ ಊಟ ಅಂತ ನೋಡೋಣ. ಸೊ ಇವಾಗ ಆಲ್ರೆಡಿ ಟೈಮು 12 ಓ ಕ್ಲಾಕ್ ಆಗ್ತಾಯಿದೆ. ಬಟ್ ಎಲ್ಲ ಕೆಲಸ ಆಗಿದೆ. ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ ಇವಾಗ ಅಮ್ಮ ಅಡುಗೆ ಮಾಡ್ತಾಯಿದ್ದಾರೆ, ಒಬ್ಬಟ್ಟೆಲ್ಲ ಹಾಕ್ತಾಯಿದ್ದಾರೆ. ಸೊ ನಮ್ಮ ತಾತಾಗೆ ಇವತ್ತು ಪೂಜೆ ಮಾಡಬೇಕು. ಎರಡನೇ ವರ್ಷ ಪೂಜೆ ಮಾಡಬೇಕು. ಯುಗಾದಿ ಹಬ್ಬದಲ್ಲೇ ನಾವು ಮಾಡೋದು. ಸೊ ಆ ಪೂಜೆ ಎಲ್ಲ ಹೆಂಗಾಗುತ್ತೆ, ಮನೇಲಿ ಪೂಜೆ ಎಲ್ಲ ಹೆಂಗಾಗುತ್ತೆ ಅನ್ನೋದು ನಿಮಗೆ ಬ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ತಪ್ಪದೆ ವೀಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಇವತ್ತು ಯಾರೆಲ್ಲ ಮನೆಗೆ ಬರ್ತಿದ್ದಾರೆ ಅನ್ನೋ ಕ್ಯೂರಿಯಾಸಿಟಿ ಕೂಡ ನಿಮ್ಮೆಲ್ರಿಗೂ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ನನಗೆ ಕಂಟಿನ್ಯೂ ಮಾಡ್ತೀನಿ. ಮನೇಲಿ ಆಲ್ರೆಡಿ ಎಲ್ಲ ರೆಡಿಯಾಗಿದೆ. ಅಪ್ಪ ದೀಪ ಎಲ್ಲ ಹಚ್ಚಿದ್ದಾರೆ. ಸೊ ಇದು ನಮ್ಮ ದೇವ್ರ ಮನೆ, ಆಲ್ಮೋಸ್ಟ್ ಎಲ್ಲ ಇದ್ರಲ್ಲಿ ನೋಡಿರ್ತೀರ. ಸೊ ನಮ್ಮ ತಾತಾಗೂ ಪೂಜೆಗೆಲ್ಲ ರೆಡಿಯಾಗಿದೆ. ಇನ್ನು ಪೂಜೆ ಮಾಡಿಲ್ಲ, ಎಡೆ ಹಾಕ್ಬೇಕು ಅವ್ರಿಗೆ. ಸೊ ಎಲ್ಲ ಹಾಕ್ಬಿಟ್ಟು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಇವಳು ನೋಡಿ ರೆಡಿಯಾಗಿದ್ದಾಳೆ, ಇನ್ನು ಕಿವಿಗೆ ಓಲೆ ಇಟ್ಕೊಂಡಿಲ್ಲ. ಸೊ ಅದೊಂದು ಪೆಂಡಿಂಗ್ ಇದೆ, ಇವಾಗ ಇಟ್ಕೋತಾರೆ. ಫುಲ್ ರೆಡಿ ಆದಮೇಲೆ ಆಮೇಲೆ ತೋರಿಸ್ತೀನಿ.
ನಾನು ಇಟ್ಕೊಳ್ಳೋದು ಇದೊಂದೇ ಒಂದು ಅಕ್ಕ ಇಟ್ಕೊಂತ.
ಈ ವ್ಲಾಗ್ ಇವತ್ತು ಇವಳು ಮಾಡ್ಕೊಡ್ತಾಳಂತೆ, ನೋಡುವ ಅದೆಷ್ಟು ಚೆನ್ನಾಗಿ ಮಾಡ್ಕೊಡ್ತಾಳ.
ವ್ಲಾಗಲ್ಲೂ ಅಷ್ಟಿರಲ್ಲ ಅದಕ್ಕೆ.
ನೋಡೋಣ, ನೀನು ವ್ಲಾಗ್ ಚೆನ್ನಾಗಿ ಮಾಡಿಕೊಟ್ಟಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಆವಾಗ ಎಲ್ಲ ಎಡಿಟ್ ಮಾಡಬೇಕಾಗುತ್ತೆ. ನೋಡೋಣ ಹೆಂಗೆ ಮಾಡಿಕೊಡ್ತಾಳೆ ಅಂತ ಅಷ್ಟೆ. ಓಕೆ ಗೈಸ್, ಆಮೇಲೆ ಸಿಗ್ತೀವಿ, ಬಾಯ್. ಫಸ್ಟ್ ಚಿತ್ರಾನ್ನ ಮಾಡಿಸ್ತಾ ಇದ್ದೀನಿ, ಮಾವಿನಕಾಯಿ ಚಿತ್ರಾನ್ನ. ಎಲ್ಲರ ಫೇವ್ರೇಟ್. ಯಾರು ಇಷ್ಟ ಇಲ್ಲ ಹೇಳಿ ಮಾವಿನಕಾಯಿ ಚಿತ್ರಾನ್ನ? ನಮಗೂ ತುಂಬ ಇಷ್ಟ. ಸೊ ಎಡೆಗೆ ಹಾಕೋಕ್ಕೆ ಎಲ್ಲನೂ ಇದೆಲ್ಲ. ನಮ್ಮಮ್ಮ ಏನೇನು ವೆರೈಟಿ ಮಾಡಿದ್ದಾರೆ ತೋರಿಸ್ತೀನಿ ವಾ. ಉಪವಾಸ ಮಾಡಿದ್ದೀವಿ ಇದೆ, ಬಟ್ ಉಪವಾಸ ಇದ್ದೀವಿ, ಸೊ ತಿನ್ನಂಗಿಲ್ಲ. ನಿನ್ನೆನೂ ಉಪವಾಸ ಇದ್ವಿ ಗೈಸ್. ನಿನ್ನೆ ಗಾಡಿಗೆ ಪೂಜೆ ಮಾಡ್ಕೊಂಬರಕ್ಕೆ ಹೋಗಿದ್ವಿ. ಸೊ ನಿನ್ನೆ ಉಪವಾಸ. ನಿನ್ನೆ 1:15 ಟಿಫನ್ ಮಾಡಿದಾಗ ಅಲ್ಲಿ ಪೂಜೆ ಎಲ್ಲ ಮಾಡಿ ದೇವರಿಗೆ ಮಾಡಿದ್ದು. ವೈಟ್ ರೈಸ್ ಇದು, ಇದೇ ಗೊತ್ತಿದ್ದು. ಸೊ ವಡೆ ಹಾಕಿದ್ದಾರೆ ಅಮ್ಮ. ಕೋಸಂಬರಿ ಪಲ್ಯ, ಕೋಸಂಬರಿ ಪಲ್ಯ ಇದೆ, ಇದರಲ್ಲಿ ಏನಿಲ್ಲ ಅನಿಸುತ್ತೆ. ಸೊ ಇಲ್ಲಿ ಸಾಂಬಾರು ಮಾಡಿದ್ದಾರೆ. ಏನಿದು ಕಾಳು ಸಾರು.
ಹುಳಿ ಸಾರು ಅನ್ಸುತ್ತೆ.
ಅಲ್ಲ, ಕಾಳು ಸಾರು. ಇದು ನಮ್ಮ ಫೇವ್ರೆಟ್ ಒಬ್ಬಟ್ಟು ರಸ, ನಮಗೆ ಸಿಕ್ಕಾಪಟ್ಟೆ ಇಷ್ಟ.
ವೈಟ್ ರೈಸ್.
ವೈಟ್ ರೈಸ್ಗದು ಚೆನ್ನಾಗಿರುತ್ತೆ. ಇಲ್ಲಿ ಬಂತು ಯುಗಾದಿಯ ಸ್ಪೆಷಲ್ ಒಬ್ಬಟ್ಟು. ಇವಾಗ ಸದ್ಯಕ್ಕೆ ಎಷ್ಟು ಹಾಕಿದ್ದಾರೆ. ಅಯ್ಯೋ, ಪೂಜೆಗೆಲ್ಲ ಇಟ್ಟು ಆಮೇಲೆ ಇದು ಬೆಂಡೆಕಾಯಿ ಪಲ್ಯ ಅಂತ ಯಾವ ಲೆವೆಲ್ಗೆ ಝೂಮ್ ಮಾಡ್ತಾಳೆ ಅಂದರೆ ನೋಡಿದವ್ರು ಅಲ್ಲೇ ತಿನ್ಬಿಡ್ಲಿ ಅಂತ.
ಬೆಂಡೆಕಾಯಿ ಪಲ್ಯ.
ಇದು ಚೆನ್ನಾಗಿದೆ, ಚೆನ್ನಾಗಿ ಅಂದರೆ ಚೆನ್ನಾಗಿ ಮಾಡ್ತಾರೆ. ಇನ್ನೂ ಯಾರೂ ಟೇಸ್ಟ್ ಮಾಡಿಲ್ಲ. ಇದು ಒಬ್ಬಟ್ಟು ಕಲಸಿಟ್ಟಿರೋದು, ಇನ್ನು ಇಷ್ಟಿದೆ. ಒಬ್ಬಟ್ಟು ಹೂರ್ಣ ಎಲ್ಲಿಟ್ಟಿದ್ದಾರೆ ನಮ್ಮಮ್ಮ ಗೊತ್ತಿಲ್ಲ.
ಹೂರ್ಣ ಇಲ್ಲಿದೆ.
ಫೇವ್ರೇಟ್, ಅದನ್ನ ಹಂಗೆ ತಿಂತೀವಿ ಸಮ್ಟೈಮ್ಸ್, ಬಟ್ ಇವಾಗ ತಿನ್ನಲ್ಲ.
ಹೂರ್ಣ ಇಷ್ಟಿದೆ, ಒಬ್ಬಟ್ಟು ಕಲಸಿರೋದು ಇಷ್ಟೇ ಇಷ್ಟಿದೆ. ಬಟ್ ಹೂರ್ಣ ಇದ್ದರೆ ಯಾವಾಗ ಬೇಕಾದ್ರೂ ಕಲಿಸ್ಕೊಬೋದು ಅಂತ ಹೂರ್ಣ ಎಕ್ಸ್ಟ್ರಾ ಮಾಡಿರ್ತಾರೆ. Because ಇವತ್ತು ಸ್ವೀಟು, ನಾಳೆ ನಾನ್ ವೆಜ್ಜು, ಅದಾದಮೇಲೆ ಮತ್ತೆ ಫ್ರೈಡೇನೋ ಸ್ಯಾಟರ್ಡೇನೋ ಒಬ್ಬಟ್ಟು ಮಾಡ್ತಾರೆ. ಸೊ ಆ್ಯಸ್ ಯೂಶುವಲ್ ಹಬ್ಬದ ಆದಮೇಲೆ ಎಲ್ರಿಗೂ ಅದು ಗೊತ್ತೇ ಇರುತ್ತೆ. ಸೊ ಇದು ಅಡುಗೆ ನಾವು ತಿನ್ನೋ ಟೈಮಿಗೆ ತೋರಿಸೋದ. ಪೂಜೆಗೆ ಟೈಮ್ ಆಯಿತು, ನಮ್ಮಮ್ಮ ರೆಡಿ ಆಗ್ತಿದ್ದಾರೆ. ಅಪ್ಪಗೆ ವೇಟಿಂಗು. ಅಪ್ಪ ಬಂದಿದ ತಕ್ಷಣ ಪೂಜೆ ಮಾಡಿ ತಾತಾಗೆ ಎಡೆ ಹಾಕಿದ್ಮೇಲೆ ನಾವು ತಿನ್ನಬೇಕು. ಹೊಟ್ಟೆ ಅಂತೂ ಭಯಂಕರ ಹಸ್ವಾಗ್ತಿದೆ. ಬಟ್ ಏನಿವೆ, ಪೂಜೆ ಮಾಡಿದ್ಮೇಲೆ ತಿನ್ನಬೇಕು ಅಷ್ಟೇ. ಪಾಸ್ ಮಾಡಿ ಅಲ್ಲಿ ಹೋಗ್ಕಪ್ಪ.
ಎಗರ್ ಬಿಡ್ತದೆ ನೀನು ಹಿಂಗೆ ಬರೆ. ಹಾಕೊಂಡಿರ್ತ.
ಕೆಂಡದ್ರು ಬರ್ತದೇನಪ್ಪ?
ನೀನು ಅದೆತ್ತುವ ಕಸಿದ.
ಊರಿಲ್ಲ ಊರಿಲ್ಲ, ಆಚೆ ಎತ್ಕೊಂಡಿದ್ದೆ. ಎಲ್ಲ ತೊಳೆದಿದ್ದೀನಮ್ಮ.
ಏ ಮಾಡ್ತಾ ಇದೆಯಾ?
ಏನು?
ಅನಾರಸ ಹೋಗುತ್ತಾ ಪಕ್ಕ?
ಆಗ್ತೀನಿ ಇರು, ಅಲ್ಲಿ ಯಾರು ಇದು ಮಾಡ್ತಾ ಇಲ್ವಾ?
ಏನು ಮಾಡ್ತಾ ಇದೆಯಾ ಮಮ್ಮಿ? ಹಾಸ್ಬಿಡ್ರಿ.
ಸೊ ಫೈನಲಿ ನಮ್ಮ ತಾತಾಗ ನಾನೆಲ್ಲ ಎಡೆಗೆ ಏನೇನು ಅಡುಗೆ ಮಾಡಿದ್ವೋ ಅದನ್ನೆಲ್ಲ ಹಾಕಿದ್ವಿ. ಅದೆಲ್ಲ ಹಾಕಾದ್ಮೇಲೆ ಅಪ್ಪ ಬಂದರು. ಸೊ ಹಾಗೆ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಆಲ್ರೆಡಿ ಟೈಮ್ ಆಗಿತ್ತು, 12:30 12:45 ಆಗ್ತಾ ಬರ್ತಿತ್ತು. ಸೊ ಫಸ್ಟ್ ಪೂಜೆ ಮುಗಿಸ್ಬಿಡೋಣ ಅಂತ ತಾತಾಗೆ ಪೂಜೆ ಎಲ್ಲ ಮಾಡಿ ಅವ್ರಿಗೇನೇನು ಇಷ್ಟ ತಿಂಡಿ ತಿನಿಸು ಅದನ್ನೆಲ್ಲ ಇಟ್ಟು ಎಲ್ಲರೂ ಪೂಜೆ ಮಾಡಿ ತಾತಾಗೆ ನಮಸ್ಕಾರ ಹಾಕ್ಕೊಂಡು, ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು, ಹಿರಿಯರಿಗೆಲ್ಲ ಹಾಗೆ ನಮಸ್ಕಾರ ಹಾಕ್ಕೊಂಡ್ವಿ. ಸೊ ಹೀಗೆ ಪೂಜೆ ಕಂಟಿನ್ಯೂ ಆಯಿತು. ಸೊ ನೀವು ನೋಡ್ಬೋದು.
ಬಾಕ್ಸಲ್ಲಿ ಇಕ್ಬಿಟ್ಟು ಬಾಚೆ. ನಮ್ಮ ತಾತಂಗೆ ಏನೇನು ಇಷ್ಟನೋ ಇದೆಲ್ಲ ಇಲ್ಲಿ ಇಕ್ಕಿದ್ದಾರೆ. ಕೇಕು, ಮಿಕ್ಚರು, ಬಿಸ್ಕೆಟು, ಜಾಂಗೀರ್. ಇವಾಗ ಇವರೆಲ್ಲ ತಿನ್ನೋ ಟೈಮ್ ಅಂತೆ. ನಾವು ಹೋಗ್ಬಿಟ್ಟು ಈಚೆ ಹೋಗ್ತೀವಿ. ಬಾ, ಬಾಕ್ಲು ಮುಚ್ತೀವಿ ಆಚೆ ಹೋಗ್ಬಿಟ್ಟು. ಬಾಕ್ಲ.
ಎತ್ಕೊಂಡು ಮೇಲೆ ಮಾಡ್ಬಿಡ್ಬೇಕಲ್ಲ.
ಏನಕ್ಕೆ ಬಾಕ್ಲಾಕದು? ತಾತ
ಅಲ್ಲಿ ಕೇಳ್ತಿದ್ರು.
ತಾತ ಎಷ್ಟು ತಿಂದಿರುತ್ತೆ ಅಂತ ನೋಡೋಕ್ಕೆ. ನಾವು ಹೋದ್ಮೇಲೆ ಏನಾದರೂ ವ್ಯತ್ಯಾಸ ಕಾಣಿಸುತ್ತಾ ಏನು ಕತೆ ಅಂತ.
ಬಿಡುವಣ ಐತೆ ಕಟ್ಟಿರುವ ಐತೆ.
ಓ, ಈಚೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನೊಂದು 5 ನಿಮಿಷ ಬಿಟ್ಕೊಂಡು. ಆ್ಯಕ್ಚುಲಿ ಫ್ಯಾಕ್ಟ್ ಏನಂದರೆ ಹೊಗೆ ತುಂಬ್ಕೊಂಡಿರುತ್ತೆ, ಹೊಗೆ ಬೇಡ ಅಂತ ಈಚೆ ನಿಂತ್ಕೊಳ್ಳೋದು.
ಅದ ಚಾಮಂತಿ ಹೋಗ್ತಾರೆ ಮೇಲೆ ಸ್ಟ್ಯಾಂಡ್ ಎತ್ಕೊಂಡ್ಬರ್ತಾರೆ.
ತೋರ್ಸು ನನ್ನ. ಆ ಹೊಗೆ ಬೇಡ ಅಂತ ಈಚೆ ನಿಂತ್ಕೊಳ್ಳೋದು, ಆದರೆ ನೆಪ ಮಾತ್ರ ತಿಂತವೆ.
ಆಫೇ ಮಾಡಿಲ್ಲ. ಅಲ್ಲಿ ಒಂದು ತುತ್ತು ಖಾಲಿಯಾಗಿರಲ್ಲ ತಾನೆಪ್ಪ.
ಏನು ಖಾಲಿಯಾಗಿರಲ್ಲ.
ಒಳಗೆ ಹೋಗೋಣ, ಅದೇನು ಖಾಲಿ ಆಗಿರುತ್ತೋ.
ಏ, ಹೊಗೆ ಸುತ್ಕೊಂಡಿರೋದು ಬೇಡ ಅಂತ ಈಚೆ ಹೋಗ್ತೀವಿ ಅಷ್ಟೇ.
ಇವಾಗೆ ಖಾಲಿ ಆಗ್ಬಿಡ.
ಚಾಮಂತಿ ಹೋಯ್ತು ಎಲ್ಲ ಆಯ್ತು ಮಗಳೇ.
ಚಿಕ್ಕ ಚಿಕ್ಕ ಚಿಕ್ಕ.
ಬೇಡ ಬೇಡ ಹೀರೋ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ.
ಹ್ಞೂ, ಅಯ್ಯೋ, ಯಾಕಪ್ಪ ನಮ್ಗೆ ಅಷ್ಟು?
ಯಾವಾಗ ಆಯ್ತಾ? ಬೇವು ತಿಂದರೆ ಅದು ಇನ್ನೂ ತೊದರಾಡುತ್ತೆ. ಅಯ್ಯ ತಿನ್ ಅದು ಬಿಡಬಾರ್ದು.
ಒಳಗಡೆ ಎಲೆನೇ ಇಲ್ಲ ಕಣೆ, ಅಮ್ಮ ನಿಜ ಬಾಯಿ.
ಅಯ್ಯೋ, ಬ್ಯಾಗ್ ಕೂಡ ಕೊಂಡು.
ఏం సార్ అది చెప్తుంది నువ్వు.
ಯಪ್ಪ, ನನಗೂ ನಮ್ಮಪ್ಪ ಎರಡು ಬೇವು ಇಟ್ರು. ಕಹಿ ಜಾಸ್ತಿ ಬೇವು.
ತಿನ್ನಮ್ಮ, ಏನ್ ಕಾದು ಇಷ್ಟು ತಿನ್ಬೇಕು.
ಯಾವ ಹಂಗೆ ತಿನ್ಬೇಡ್ರಿ ಬೇವು.
ಏನಾಗಲ್ಲ.
ಶುಗರ್ ಏನಿಲ್ಲ, ನಾರ್ಮಲ್ಲೇ. ಯಪ್ಪ, ಈ ಹಬ್ಬದಲ್ಲಿ ಇದೊಂದೇ ಬೇವು ತಿನ್ಬೇಕನ್ನೋದು.
ಆಯ್ತು, ಆಗಲೇ ಹಾಕೊಂಡಿದ್ದೀನಿ, ಹಾಕು ನಮ್ಮ ಅಪ್ಪನಿಗೆ.
ನಮಸ್ಕಾರ ಹಾಕೊಳ್ಳ ಅಜ್ಜಿಗೆ, ಅಜ್ಜಿ ತಾತಂಗೆ.
ಹ್ಞೂ, ಆಯ್ತು, ಹಾಕೊಂಡು ಹಾಕೋ ಅಜ್ಜಿ.
ಹಂಗೆ ನೀನು ಬಾ ನೀನು.
ನಾನು ಹಾಕೊಂಡಿದ್ದೀನಿ. ಜೋಡಿಗೆ ಹಾಕೋಬೇಕಾ? ಹ್ಞೂ, ಆಯ್ತು.
ಅಯ್ಯೋ ಅಲ್ಲ ಸ್ವಾಮಿ, ಹಾಕ್ತೀನಿ. ಅಯ್ಯೋ, ನೀನ್ ಯಾಕೆ ಹಿಂಗೆ? ಬಾ.
ಇರೇ, ಅರ್ಜೆಂಟು ನನ್ನ ತಂಗಿಗೆ.
ನಿನ್ ಆರೋಗ್ಯ ಚೆನ್ನಾಗಿ ಸಾಕು.
ಅಯ್ಯೋ ಹ್ಞೂನಪ್ಪ ಸ್ವಾಮಿ.
ಆರೋಗ್ಯ ಕೊಡು ಸಾಕು.
ಆರೋಗ್ಯ ಅಂತೂ ಅದೇನು ಅದು ಹಂಗೆ ಹೇಳಿದ್ದು ಅಲ್ಲೇ ಕುತ್ಕೊಂಡೇ ಬಿಟ್ಟವಳೆ. ಡ್ಯಾಡಿಗೆ ಡ್ಯಾಡಿ ಹೋಗೇ ಬಿಡ್ತು.
ಒಂದು ವಿದ್ಯೆ ಕೊಡಲಿ ಚೆನ್ನಾಗಿ ಸಾಕು.
ನಾನು ಏನ್ ಕೇಳ್ತಾ ಇದ್ನ?
ವಿದ್ಯಾ, ಆರೋಗ್ಯ.
ಹೆಂಗೆ ಅಂತ.
ಆರೋಗ್ಯನೂ ಕೊಡ್ಬೇಕು ತಾನೇ?
ಆರೋಗ್ಯ ಚೆನ್ನಾಗಿದೆ.
ಹ್ಞೂ, ಎಲ್ಲ ಡೈಜೆಸ್ಟ್ ಮಾಡ್ಕೊತ.
ಜ್ಯೂಸು ಗೀಸು
ತಿಂದಿದ್ದೆಲ್ಲ ಡೈಜೆಸ್ಟ್ ಮಾಡ್ಕೊಂಡು.
ಏನಪ್ಪ, ನಮ್ಮ ಕೈಲಿ ಆಗೈತೆ ಮಾಡ್ತೀವಿ.
ಅಜ್ಜಿ, ಅಜ್ಜಿ.
ಅಜ್ಜಿ ಕಡೆ ಅಂದ್ರೆ ಪಾಕೆಟ್ ಓಪನ್ ಮಾಡಬೇಕು ಅಷ್ಟೇ.
ಇನ್ನೂ ಒಂದು ಐತಲ್ಲ, ಓಪನ್ ಮಾಡಿ.
ಹ್ಞೂ, ಅದಾಗಬೇಕು.
ಅದು ಹಾಕಿ ಇಟ್ಬೇಕು, ಇನ್ಯಾರನ್ನ ಬಂದಾಗ ಹಾಕ್ತಾರೆ. ಅದು ಕೆಂಡ ಇದ್ರೆ ಹಾಕ್ತಾರೆ, ಇಲ್ಲ ಅಂದ್ರೆ
ಮೌ ನಮಸ್ಕಾರ ಅಕ್ಕಮ್ಮ.
ಆಯ್ತು.
ಇವಾಗ ನೀನು ತಾನೆ.
ಅಂತ.
ಟಿಫನ್ ತಿನ್ನೋ ಸಮಯ.
ಟಿಫನ್.
ಅಲ್ಲ, ಇದು ಹಾಂ, ನಮ್ದೆರಡು ಒಂದೇ ಆಯ್ತು ಇವತ್ತು.
ಊಟ.
ನೆನ್ನೆನೂ ಅಷ್ಟೆ. ಇದೇನಕ್ಕ ಹಾಕ್ತಿರೋದೀಗ?
ಲೈಟ್ ಬೇಕಾ?
ಏ ವಾಲೆ ಅಲ್ಲೇ ಎಲ್ಲ ಇರ್ಬೇಕು ನೋಡು.
ಬೆಂಡೆಕಾಯಿ ಪಲ್ಯ.
ಹ್ಞೂ ಹ್ಞೂ ಅದು ತಿನ್ಬಿಟ್ಟು ಆಮೇಲೆ ಹೋಗಿ ನೋಡೋಣ ಅದೇ.
ಅಕ್ಕ.
ಬೆಳಗ್ಗೆ ನೋಡೋಣ.
ಕೋಸಂಬರಿ ತಾನೇ ಅಕ್ಕ?
ನಾನು ಹಾಕೋವಾಗ ಬಿತ್ತ ಅದೇ, ಇಲ್ಲ ಡ್ರೈರಲ್ಲಿ ಬಿದ್ದಿದೆ ನೋಡೋಣ.
ಹಾಕು.
ಮಸ್ತ.
ನನ್ನ ಫೋನ್ ಎತ್ಕೊಂಬ.
ಅಂತ ನನಗೆ ಜಾಸ್ತಿ ಹಾಕುವಂತಿಲ್ಲ.
ಅವಾಗ ಕೋಸಂಬ್ರಿ ಏನಾ?
ಏನು ಮಾಡೋದು ಅವನು ಬರಲಿಲ್ಲ.
ಎಲ್ರಿಗೂ ಒಂದೊಂದು ಹಾಕುತ್ತೀಯ.
ಸಾಕು ಸಾಕೀಗ ಟೈಮ್ ಬಾರಾಗಿರೋದು.
ಇಲ್ಲೇನೂ ಇಡೋದಿಲ್ಲ, ಬರೀ ಬಡಿಸುವುದು.
ತುಪ್ಪ ಹಾಕ್ಬೇಕಾ? ತುಪ್ಪ ಹಾಕು.
ನೋಡೋಣ ಏಯ್ ಏಯ್.
ಅವತ್ತು.
ಏ ಏ ಅಂತೆ.
ಅರೋ ಗುರು, ಮಧ್ಯಾಹ್ನ ಬಾ ಗುರು, ఫోన్ చేసుకుంటుంది సాయంత్రం.
ಪಾ ಬಡಿಸ್ತಿದ್ದಾರೆ.
మేము ఇప్పుడే తింటాను కదా. ఓకే ಸರಿ. ಯಾರು ಬಟ್ಟೆ?
ಇವಾಗ ತಿನ್ನೋದು ಎಲ್ಲ ಟೇಸ್ಟ್ ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ ಅಂತ ನಮಗೆ ಗೊತ್ತು.
ಓ, ಮದುವೆನಾ?
ಸೊ ಫಸ್ಟ್ ಇವಾಗ ತಿನ್ನೋಣ ನಿಮಗೆ.
ಹ್ಞೂ, ಫಿಕ್ಸ್ ಆಯ್ತೇನಾ?
ತುಂಬ ಹೊಟ್ಟೆ ಹಸಿದಿದೆ ಅದಕ್ಕೆ.
ಹ್ಞೂ.
ಹೇಳಿದೆ.
ಎಂತಕ್ಕೆ ಇಷ್ಟು ಸೌಂಡ್ ಬರ್ತಿದೆ ಅಂದರೆ ನಮ್ಮ ಮನೆ ಪಕ್ಕ ಎಲ್ಲ ಮನೆ ಕಟ್ತವ್ರೆ ಅದಕ್ಕೆ.
ಮನೆ ಕಟ್ತಾ ಇದಾರೆ ಅದಕ್ಕೆ.
ಹೆಂಗಿದೆ ಟೇಸ್ಟು? ಏನು ನೀನು ಅಚ್ಚ ಕನ್ನಡದಲ್ಲಿ ಮಾತಾಡ್ಬೇಕಂತ ಯಾರೂ ಹೇಳಿಲ್ಲ ನಿಮಗೆ. ಟೇಸ್ಟ್ ಹೆಂಗೈತಪ್ಪ ಒಬ್ಬಟ್ಟು?
ಸೂಪರ್.
ಚಿತ್ರಾನ್ನ ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ.
ಹ್ಞೂ.
ಸೊ
ಎಲ್ಲ ಚೆನ್ನಾಗಿರುತ್ತೆ.
ಇಲ್ಲಾಂದರೆ ನಮ್ಮಮ್ಮ ಅಷ್ಟೇ.
ತಿನ್ಬೇಕಷ್ಟೇ, ತಿನ್ಬೇಕಷ್ಟೇ.
ಸೊ ಇವಾಗ ತಿನ್ನೋಣ.
ನಂಗೆ ಮಾಸ ಜ್ಯೂಸ್ ಕುಡ್ದಿರ ಕುಡಿತೀನಿ.
ಅದು ಯಾವ ಇವಾಗ ತಾನೇ ಕುಡ್ದೆ ತಾನೇ?
ಕುಡ್ದಿಲ್ಲ.
ಅದಕ್ಕೆ ವಿಡಿಯೋ ಮಾಡಕ್ ಬಂದ ನೋಡಿ ಗೈಸ್ ಗೈಸ್ ಅಂತ.
ಹೌದು.
ನಿನ್ನೆ ಕಾರಲ್ಲಿ ಇವ್ರು ತಗೊಂಡಿದ್ದು, ನಾನು ಕುಡ್ದಿಲ್ಲ. ನಾನು ಇವತ್ತು ನಿನ್ನೆ ನಾನು ಕಾರಲ್ಲಿ ಕುಡ್ದು ಮನೆ, ನನ್ನ ಕಾರಲ್ಲಿ ಕುಡ್ದಮ್ಮ.
ಕುಡಿದ್ರು, ನಮ್ಮ ಅಕ್ಕ ಕುಡಿದ್ರು. ಕುಡಿತು, ಆದ್ರೆ ಸ್ವಲ್ಪ ಕುಡಿತು.
ಎಲ್ಲೇ ಕುಡ್ದೆ ಇಲ್ಲ ನಾನು ನಿನ್ನೆ ಕಾರಲ್ಲಿ.
ಅದಕ್ಕೆ ಇವತ್ತು ನನ್ನನ್ನು ಬಿಟ್ಬಿಟ್ಟು ಕುಡಿದ್ರು, ನನ್ನನ್ನು ಬಿಟ್ಬಿಟ್ಟು ಕುಡಿದ್ರು, ನನ್ನನ್ನು ಬಿಟ್ಬಿಟ್ಟು ಕುಡಿದ್ರು.
ಇವತ್ತು ನೆನಪಾಯ್ತು ನೀರು ಕುಡಿಯೋಕ್ಕೆ, ಫ್ರಿಜ್ ತೆಗ್ದೆ. ಇನ್ನೇನು ತಿಂತಾರೆ, ನಾನು ನಿನ್ನೆ ಬಿಟ್ಬಿಟ್ಟು ಕುಡ್ದಿದ್ದು
ನಂಗೆ ಕೊಟ್ಟಿಲ್ಲ, ನಂಗೆ ಕೊಟ್ಟಿಲ್ಲ.
ನಾನು ಬಿಟ್ಟು ಕುಡ್ದು
ಇವಾಗ ನೀನು
ಇಲ್ಲ, ನೆನ್ನೆ ಕೊಟ್ವಿ, ನೀನೇ ಬೇಡ ಅಂದಿದ್ದು.
ನಮ್ಮ ಅಕ್ಕ ಒಣಗೋಗವನೆ, ನಾನು ಗುಂಡಕ್ಕಿದ್ದೀನಿ ಫ್ರೆಂಡ್ಸ್.
ನೀವೇ ಹೇಳಿ, ವಿಡಿಯೋ ನೋಡ್ಬಿಟ್ಟು ಯಾರು ತಿಂದು ತಿಂದು ದಪ್ಪ ಆಗೋರೆ, ಯಾರು ತಿಂದಿರ ಹಿಂಗವ್ರೆ ಅಂತ.
ನಮ್ಮ ಅಕ್ಕ ವ್ಲಾಗರು, ಅದಕ್ಕೆ ಸಣ್ಣ ಮಾಡೋರೆ, ಸಣ್ಣ ಆಗೋರೆ.
ಅವಾಗ
ನಾವು ವ್ಲಾಗರ್ ಅಲ್ಲ, ಅದಕ್ಕೆ ವ್ಲಾಗರ್ಸ್ ಅಲ್ಲ.
ವ್ಲಾಗ್ಗಳಿಗೂ ಸಣ್ಣ ಆಗೋದಕ್ಕೂ ಸಂಬಂಧನೇ ಇಲ್ಲ. ಓ.
ನೋಡಿ, ತಿರ್ಗಾ ನನ್ನನ್ನು ಬಿಟ್ಬಿಟ್ಟು ತಿಂತವ್ರೆ, ಏನು ಅನ್ಬೇಕು?
2 ದಿನ ಹೋದ್ರೆ ತೆಗ್ಯತಾಳೆ ಅವಳು. ಅಲ್ಲೇ ಕುತ್ಕೋ ಲಕ್ಷ್ಮಿ.
ನೋಡಿ ನೋಡಿ, ಬಾಯಿ ತುಂಬ ತುರ್ಕೊಂಡವ್ರೆ, ನಂಗೆ ಕೊಡ್ದಿರ ತಿಂತವ್ರೆ.
ನೀವು ಕೋಲಾರದಲ್ಲ ಅಂತ ಗೊತ್ತಾಗೋಯ್ತು ಬಿಡಿ ಮೇಡಮ್.
ತಿಂದು ತಿಂದು ಊದಿರೋದು ನೀನು. ಇಲ್ಲಮ್ಮ, ಆಯ್ತಮ್ಮ.
ಕಡ್ಡಿ ಥರ ಆಗಿದ್ದೀನಿ ನಾನು.
ನಮ್ಮ ಅಪ್ಪ ನಿದ್ದೆ ಮಾಡ್ತಾ ಇದ್ದಾರೆ ಪಾಪ. ನಿನ್ನೆ ಉಪವಾಸ ಇದ್ದರು, ಇವತ್ತು ಉಪವಾಸ ಇದ್ದರು, ಫುಲ್ ಟಯರ್ಡಾಗಿ ಹೋಗಿದ್ದಾರೆ. ಸೊ ಅದಕ್ಕೆ ನಿದ್ದೆ ಮಾಡ್ತಾ ಇದ್ದಾರೆ. ಫ್ಯಾನ್ ಗಾಳಿ. ಇವಳು ಡೌ ಮಾಡ್ತಾಳೆ ಇವಾಗ. ಬಲ್ಕೋ ಫಸ್ಟ್. ನೀನೇ ನಿದ್ದೆ ಕೆಟ್ಟಿದ್ರೆ ತಾನೆ?
ಯಾಕೆ?
ಏನು ಯಾಕೆ? ಎದ್ದಿದ್ದು 8:30, 8 ಗಂಟೆಗೆ.
ಅಕ್ಕೋ, ಯಾವಾಗ 7, 7:25, 20ಕ್ಕೆ ಎದ್ದಿದ್ದು ನಾನು. ಅಮ್ಮ, ಅಮ್ಮ, ನಾನು ಎಷ್ಟೊತ್ತಿಗಮ್ಮ ಎದ್ದಿದ್ದು? ಅಮ್ಮ, ನಾನು ಎಷ್ಟೊತ್ತು? ಆ ಅಮ್ಮನ ಇರಲಿಲ್ಲ ಇದು.
7:45.
ಅಮ್ಮ,
ಮತ್ತೆ ದೊಡ್ಡಮ್ಮ ಬಂದಿದ್ದಾರೆ, ಊಟ ಮಾಡ್ತಾರೆ.
ನಾನು 7:20 ಎದ್ದೆ, ನೀವೇ ಎಬ್ಬಿಸಿದ್ದು.
ಹಾಂ, 7:45, 7:45, 7:45.
ಅಕ್ಕ, 7:20ಕ್ಕ, 8 ಗಂಟೆವರೆಗೂ ಏನು.
ಆಯ್ತು ಹೋಗಿ ಬಿಡೆ ಅಮ್ಮ, ತಲೆ ತಿನ್ಬೇಡ. ಆಯ್ತು ಬಿಡಿ, ಹೋಗಿ ಎದ್ದೆ. ಏನಿಲ್ಲ ಗೈಸ್, ಎದ್ಬಿಟ್ಟು ಒಂದೇ ಕೆಲಸ ಮಾಡಿದ್ದು, ಮಾವಿನಕಾಯಿ ತುರಿದಿದ್ದು, ಮೇಲೆ ನನ್ನ ರೂಮ್ ಕಸ ಗುಡ್ಸಿದ್ಲು.
ಅದೊಂದೇ ಕೆಲಸನಾ?
ಹಾಂ, ಎರಡು ಕೆಲಸ. ನನ್ನ ರೂಮ್ ಕಸ ಗುಡ್ಸಿದ್ಲು ಅಷ್ಟೇ. ಸ್ನಾನಕ್ಕೆ ಹೋದವಳು ಶವರಲ್ಲಿ ನಿಂತ್ಕೊಂಡು ಸ್ನಾನದಿಂದ ಬರೋಕ್ಕೆ 1 ಅವರ್ ತೊಗೊಂಡವಳು. ಓಯ್ ಬೈಲಿ, ಹ್ಯಾಪಿ ಯುಗಾದಿ ಹೆಂಗೆ ಹೇಳ್ತಾರೆ? ಬಾಯ್ಲ್ ಬೇಗ, ಬಾಯ್ಲ್ ಬೇಗ, ಬಾಯ್ಲ್ ಬೇಗ ಓಡ್. ಹ್ಯಾಪಿ ಯುಗಾದಿ ಅನ್ನು. ಬಾರ ಇಲ್ಲಿ.
ಆಮೇಲೆ ರಾತ್ರಿ ನೋಡ್ತಾರೆ ನಿನ್ ಮೊಬೈಲಲ್ಲಿ.
ಬಾಯ್.
ಹ್ಯಾಪಿ ಯುಗಾದಿ ಅತ್ತೆ ಅನ್ನ.
ಏ ಗುಂಡ.
ಒಂದ್ ತಿಂದ್ರಮ್ಮ, ಜಾಸ್ತಿ ಬೇಡ.
ಅವ್ನು ಹೇಳ್ಕೊಂಬಾರೆ.
ನೋಡಲ್ಲ ಅಕ್ಕ ಹೇಳ್ತೀನಿ, ನೀನ್ ಹೇಳು.
<laughs> ಹುಷಾರು ಹುಷಾರು ಮ್ಯಾಟು.
ಅಲ್ಲೇ ಬಿಟ್ಟು ಬಂದೆ ಅಂತ ಮತ್ತೆ ಚಂದ
ಅವಾಗಲೇ ಲಾಕ್ ಆಗೋದ ಹಂಗೋ ಹಿಂಗೋ.
ಕೇಳ್ತಾರೆ, ಆನ್ಸರ್ ಮಾಡಲ್ಲ.
ಹೇಳಿ ಇವಾಗ ಹ್ಯಾಪಿ ಯುಗಾದಿ ಅಂತ. ಇಕ್ಕೊಳ್ಳ. ನಾನು ವಿಶ್ ಮಾಡ್ತೀನಿ ಇವಾಗ, ನೀನು ವಿಶ್ ಮಾಡು. ಬಾಯ್, ನಾನು ವಿಶ್ ಮಾಡ್ತೀನಿ ಹ್ಯಾಪಿ ಯುಗಾದಿ. ನೀನು ವಿಶ್ ಮಾಡಲ್ವಾ?
ಅವನು
ಹಿಂಗ್ ತಿರ್ಗಕ್ಕ.
ಹೋಗ್ಲಿ, ಹಾಯ್.
ಹಾಯ್ ಮಾಡೋಗ್ಲಿ.
ಹಾಯ್ ಮಾಡಿ ಎಲ್ರು. ಹಾಯ್. ಏನ್ ನಿನ್ನ ಹೆಸರು? ನಿನ್ನ ಹೆಸರೇನು ಹೇಳ್ ಬೇಗ. ಅಮ್ಮ ನಿನ್ನ ಹೆಸರು.
ಅಮ್ಮ ತಗೋತೀನಿ ಅಂತ.
ಮೀನ್ ತಿಂತೀಯ ನೀನು? ಅದನ್ನ ಕಟ್ ಮಾಡಿ. ನಮ್ಮ ಅಪ್ಪ ಅಮ್ಮ ತಿಂತಾರೆ ಅಂತೆ. ಅದಕ್ಕೆ ಗಾಳಿ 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 ಅದಕ್ಕೆ. ಹ್ಞೂ ಹ್ಞೂ ಹಾಂ, ಜಿಯಾ ಹೋಗಕ್ಕೆ ಅಂದಿದ್ದವನು. ಅದೇನದು ಟ್ರೀ ಅಂತ ನೀನೇ ಹೇಳ್ದೆ. ಎಷ್ಟು ಟ್ರೀ ಇದೆ ಅಲ್ಲಿ? ಎರಡಾ? ನಾನೇನು ಮಾಡೇ ಇಲ್ಲ ಅನ್.
ಏ, ಆಮೇಲೆ ಇದೈತೆ.
ಲೈಟ್ ಆಫ್ ಮಾಡಿಬಿಡೋದಾ ಫಿಶ್ ಟ್ಯಾಂಕಲ್ಲಿ? ಯಾಕೆ ಬೇಡ? ನೋಡ್ಬೇಕಾ ನೀನು?
ಹೋಗಿ ಅಣ್ಣವ್ರ ಮತ್ತೆ ಹೋಗ್ಬಿಟ್ಟು ಹಂಗೆ ಮಾಮೂಲು ಮತ್ತೆ ಹೋಗ್ಬಿಟ್ಟು ಸೀದಾ ಮಾಡ್ಕೊಡ್ತೀನಿ.
ಬಾಯ್ ಗುಂಡ, ಬಾಯ್ ಮಾಡಿಲ್ಲಿ. ಬಾಯ್. ಒಬ್ಬ
ಯಾವ ಕೈಯಲ್ಲಿ?
ಈ ಅಜ್ಜಿಗೆ ಮಾಡಿಲ್ಲ. ಬಾಯ್.
ಅದೇ ಅದಕ್ಕೆ ಕೇಳ್ತಾ ಇರೋದು. ನನ್ನ ಅಜ್ಜಿ ತರ ಕಾಣ್ತಿಲ್ಲನಾ? ಹೋಗ್ಲಿ ಬಿಡು, ನೀನಾದ್ರೂ ನನ್ನ ಅಜ್ಜಿ ಅನ್ಬೇಡ ಅಂತ ಅನ್ಸುತ್ತಲ್ಲ.
ಬಾಯ್ ಅಣ್ಣ, ಬಾಯ್ ಬಾಯ್. ಹ್ಞೂ, ಬಾಯ್ ಅಜ್ಜಿ.
ಬಾಯ್ ಅಮ್ಮ. ನನ್ನ ಅಜ್ಜಿ ಅಪ್ಪ. ನೀನ್ ಕರೆದ್ರೇನು ಅಜ್ಜಿನೇ, ನೀನ್ ಕರ್ದಿಲ್ಲ ಅಂದ್ರೂ ಅಜ್ಜಿನೇ.
ಮಾಡ್ತಾ ಇದೆಯಾ? ಇವಾಗ ಲಾಸ್ಟ್ ಊಟ. ಹಬ್ಬ, ಯಪ್ಪ, ಎಕ್ಸ್ಕ್ಯೂಸ್ ಮೀ, ಹಬ್ಬ ಫಿನಿಶ್ ಆಗುತ್ತೆ. ಇವಾಗ ಊಟ ಮುಗಿಸಿದ್ರೆ ನನ್ನ ಡ್ರೆಸ್ ಚೇಂಜ್ ಕೂಡ ಆಗಿಲ್ಲ.
ಯಾರು ಮಾಡಿಲ್ಲ.
ಯಾರೋ ಬೈಕೊಂಡ್ರು. ಡ್ರೆಸ್ ಚೇಂಜ್ ಮಾಡಿ.
ಏನ್ ಹೋಗ್ತದ ಅದು ಸಿಕ್ಸ್.
ಅಲ್ಲ ಅಲ್ಲ, ಊಟ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಳ್ಳೋದು. ಸೊ ಇವತ್ತಿಗೆ ಹಬ್ಬ ಮುಗಿಯುತ್ತೆ. ನಾಳೆ ನಾನ್ ವೆಜ್ ಫುಲ್. ಅದು ವಿಡಿಯೋ ಮಾಡ್ತೀನಿ ನಾನು.
ಎಲ್ಲ ಬೆಳಿಗ್ಗೆ ಲೇಟ್ ಮಾಡೋದು.
ಎಲ್ಲ ಲೇಟಾಗಿ ಬೇಗ ಮಾಡ್ತಾರೆ, ಬಟ್ ಲೇಟಾಗಿ ಎದ್ದೇಳೋದು. ನೋಡೋಣ, ಅದು ವಿಡಿಯೋ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ. ಅಲ್ಲಿ ಊಟಕ್ಕೆ ಕೂತಿದ್ದಾರೆ ಆಲ್ರೆಡಿ, ತೋರಿಸಿ ಅವ್ರು.
ಸಾಕು, ಬಿಸಿ ಆಗಿದೆ, ಸಾಕು.
ಹಾಯ್.
ಸಾಕಮ್ಮ, ಬರೀ.
ಬರೀ ಎಲೆ ಅಂತೆ ಡ್ಯಾಡಿ. ಕಾಲಾಗ್ತವೆ.
ಇವರೆಲ್ಲ ಹಾಲು ತಿಂತಾರೆ ಒಬ್ಬಟ್ಟಿಗೆ, ನಾನು ತುಪ್ಪ ತಿಂತೀನಿ.
ನಮ್ಮ ಅಕ್ಕನೂ ಅವಾಗ ಅವಾಗ ರೇರ್ಲಿ ತಿನ್ನೋದು.
ಅದು ಒಬ್ಬಟ್ಟು ತುಂಬ ಆರೋಗಿದ್ರೆ ಮಾತ್ರ. ಇವಾಗ ಬಿಸಿ ಬಿಸಿ ಒಬ್ಬಟ್ಟಿದೆ, ಸೊ ತುಪ್ಪ ಹಾಕೋದು.
ಹಾಂ, ನಮ್ಮ ಅಕ್ಕ ಮಾಡಿಲ್ಲ ಅಂದರೂ ಬೈತಾರೆ, ಮಾಡಿದ್ರು ಬೈತಾರೆ. ಏನು ಮಾಡೋದು ನೀವು?
ಇವಾಗ ಮಾಡ್ಬೇಕಂತ. ಸೊ ನೋಡಿದ್ರಿ ನಮ್ಮ ಮನೇಲಿ ಯುಗಾದಿ ಹಬ್ಬ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅಂತ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಒಂದು ಪುಟ್ಟ ಸೆಲೆಬ್ರೇಷನ್, ತುಂಬ ಗ್ರ್ಯಾಂಡಾಗೆಲ್ಲ ಮಾಡಲ್ಲ. ಯೂಶ್ವಲಿ ಮನೆಗೆ ಎಲ್ಲರೂ ಅಜ್ಜಿ ತಾತ ಎಲ್ಲ ಇದ್ದರು ಲಾಸ್ಟ್ ಇಯರು. ಸೊ ಅವಾಗೆಲ್ಲ ಇಲ್ಲ ಜಾಸ್ತಿ ಚೆನ್ನಾಗಿತ್ತು ಸೆಲೆಬ್ರೇಷನ್ಸು. ಬಟ್ ಈ ವರ್ಷ ಯಾರೂ ಅಷ್ಟು ಬರಲಿಲ್ಲ, ಎಲ್ಲ ಊರಲ್ಲಿದ್ದಾರೆ. ಸೊ ನಮ್ಮ ಮನೇಲಿ ಪೂಜೆ ಎಲ್ಲ ಮಾಡ್ತಾ ಈ ಥರ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ. ನಿಮ್ಮ ಮನೆಗಳಲ್ಲಿ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. And thank you so much for watching this video. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡ್ತಾಯಿರಿ, ಎಂಕರೇಜ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. Thank you so much once again, lots of love ಎಲ್ರಿಗೂ. ಆ್ಯಂಡ್ ಪ್ಲೀಸ್ ಮರಿದಿರ ನನ್ನ ಯೂಟ್ಯೂಬ್ ಚಾನಲ್ Ganavi vlogsಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಮುಂದೆ ಯಾವ ಥರ ವೀಡಿಯೋಸ್ ಬೇಕು ಅಂತ ದಯವಿಟ್ಟು ನನಗೆ ಸ್ವಲ್ಪ ಕಮೆಂಟ್ ಮಾಡಿ, because ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಕೂಡ ನನಗೆ ಐಡಿಯಾ ಬರ್ತಿಲ್ಲ. ಸೊ ಅದರಿಂದ ನೀವು ಹೆಂಗೆ ಕಮೆಂಟ್ ಮಾಡ್ತೀರೋ ಅದ್ರ ಮೂಲಕ ನಾನು ವೀಡಿಯೋಸ್ ಕಂಟಿನ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. So once again thank you, bye bye.